ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಆಯುಧ ಪೂಜೆ ದಿವಸ ನಮ್ಮ ರಕ್ಷಣಾ ಸಚಿವರಾದಂಥ Rajnathsingh ಅವರು ಒಂದು ಮಾತನ್ನು ಹೇಳಿದರು. ಭುಜ್ನಲ್ಲಿದ್ದರು, ಗುಜರಾತಿನ ಭುಜ್ನಲ್ಲಿ, ಅಲ್ಲಿಯ ಸರ್ಕ್ರೀಕ್ ಎನ್ನುವಂಥ ನಮ್ಮ ಸರಹದ್ದಿನಿಂದ ಅವರು ಒಂದು ಮಾತನ್ನು ಹೇಳಿದರು. ಇವರೇನಾದರೂ ಪಾಕಿಸ್ತಾನದವರು ಸರ್ಕ್ರೀಕ್ ಮೇಲೆ ಕಣ್ಣನ್ನು ಇಟ್ಟದ್ದೇ ಆದರೆ, ಅಲ್ಲಿ ಏನಾದರೂ ದುಷ್ಕೃತ್ಯ ಕುತಂತ್ರವನ್ನು ಮಾಡುವ ಪ್ರಯತ್ನ ಮಾಡಿದ್ದೇ ಆದರೆ, ಜಿಯಾಗ್ರಫಿಕಲಿ ಮತ್ತು ಹಿಸ್ಟಾರಿಕಲಿ, ಭೌಗೋಳಿಕವಾಗಿ ಮತ್ತು ಐತಿಹಾಸಿಕವಾಗಿ ಅದರ ನಾಮೋರ್ನಿಶಾನ್ನ ಸಂಪೂರ್ಣವಾಗಿ ನಾಶ ಮಾಡಿಬಿಡ್ತೀವಿ ಅಂತ, ಅದರ ನಾಮಾವಶೇಷಗೊಳಿಸ್ಬಿಡ್ತೀವಿ ಅಂತ ಒಂದು ಮಾತನ್ನು ಹೇಳಿದರು. ಅದನ್ನೇ ತದನಂತರ ನಮ್ಮ ಸೇನಾ ಜನರಲ್ ಹೇಳಿದರು, ಅದನ್ನೇ ನಮ್ಮ ಏರ್ ಚೀಫ್ ಮಾರ್ಷಲ್ ಹೇಳಿದರು. ಒಂದೇ ಮಾತನ್ನು ನಮ್ಮ ಮೂರು ಜನ ಪ್ರಮುಖರು ಸ್ಪಷ್ಟಪಡಿಸಿದರು, ಪಾಕಿಸ್ತಾನಕ್ಕೆ ಸರಿಯಾದಂಥ ಎಚ್ಚರಿಕೆಯನ್ನು ನೀಡಿದರು. ಪಾಕಿಸ್ತಾನ ಇಂಥ ಮಾತನ್ನು ಹೇಳಿದ ಮೇಲೆ ಯಾವತ್ತೂ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ. ಅಲ್ಲಿ ಜನರಲ್ ಮುನೀರ್ ಅಂತ ಏನಿದ್ದಾರೆ, ಅವರ ನಂತರದ ಸ್ಥಾನದಲ್ಲಿರೋರು D G I S P R ಅಂತ ಹೇಳ್ತಾರೆ. ಅಂದರೆ Director General Inter Services Public Relations ಅಂತೇಳಿ. ಆತನ ಹೆಸರು AmarSharifChaudhry ಅಂತ, ಡೈರೆಕ್ಟರ್ ಜನರಲ್ AmarSharifChaudhry. ಆತ ಇದಕ್ಕೆ ಕೌಂಟರ್ ಕೊಟ್ಟಿದ್ದಾರೆ. ಏನಂತ ಹೇಳಿದ್ದಾರೆ ಅಂದರೆ, ಭಾರತ ನಮಗೆ ಇನ್ನಿಲ್ಲದ ಹಾಗೆ ಧಮಕಿಯನ್ನು ಹಾಕ್ತಾ ಇದೆ, ಅದಕ್ಕೆ ಗೊತ್ತಿಲ್ಲ ಪಾಕಿಸ್ತಾನ ಎಂಥ ದೇಶ ಅಂತ. ನಾವು ಬೇಕಾದರೆ ನಾಶ ಆಗಿಬಿಡಬಹುದು, ಆದರೆ ಎದುರಾಳಿಯನ್ನು ಬಿಡೋದಿಲ್ಲ, ಅವರನ್ನು ಸಂಪೂರ್ಣವಾಗಿ ನಾಶ ಮಾಡ್ತೀವಿ. ನಾವು ನಾಶ ಆದರೂ ಪರವಾಗಿಲ್ಲ, ಎದುರಾಳಿಯನ್ನು ನಾಶ ಆಗದೆ ಬಿಡೋದಿಲ್ಲ. ಏನು ಹಂಗಂದರೆ, ಈ ಅಮರ್ ಶರೀಫ್ ಚೌಧರಿಗೆ ಕನ್ಫರ್ಮ್ ಆಗಿಬಿಟ್ಟಿದೆ, ನಾವೇನಾದರೂ ಇವರ ಜೊತೆ ಯುದ್ಧ ಮಾಡಿದ್ದೆ ಆದರೆ ನಮ್ಮ ದೇಶವಂತೂ ಉಳಿಯೋದಿಲ್ಲ, ಭಾರತ ಅದನ್ನು ಬಿಡೋದಿಲ್ಲ, ಅದನ್ನು ಸಂಪೂರ್ಣವಾಗಿ ಭೌಗೋಳಿಕವಾಗಿ ಮತ್ತು ಐತಿಹಾಸಿಕವಾಗಿ ನಾಶ ಮಾಡೋದು ಖಚಿತ. ಹಾಗಂತ ನಾವು ಸುಮ್ಮನೆ ಇರೋದಿಲ್ಲ, ನಾವು ನಾಶ ಮಾಡ್ತೀವಿ. ನೋಡಿ, ಇದು ಹೊಸ ಮಾತೇನಲ್ಲ, ಪಾಕಿಸ್ತಾನದವರು ಈ ರೀತಿ ಮಾತಾಡೋದು ಹೊಸದೇನಲ್ಲ. ನಂದು ಒಂದು ಕಣ್ಣು ಹೋದರೂ ಪರವಾಗಿಲ್ಲ, ನಿಮ್ಮ ಎರಡು ಕಣ್ಣು ಹೋಗಬೇಕು ಅನ್ನುವಂಥ ಮನಸ್ಥಿತಿಯ ಜನ ಅವರು. ಹೋಗೋದು ಎರಡು ಕಣ್ಣು ಅವ್ರದ್ದೇ, ಎದುರಾಳಿದ ಒಂದು ಕಣ್ಣು ಹೋಗೋದಿಲ್ಲ, ಅದು ಬೇರೆ ವಿಷಯ. ಆದರೆ ಭ್ರಮೆ ಅಂತ ಒಂದಿರ್ತದಲ್ಲ ಮನುಷ್ಯನಿಗೆ, ಆ ಭ್ರಮೆ ಈ ರೀತಿಯ ಮಾತುಗಳನ್ನ ಆಡಿಸುತ್ತೆ. ಜೊತೆಗೆ ಸುಳ್ಳನ್ನು ಹೇಳುವ ಮೂಲಕ ಈ ಜಿಯೋ ಪೊಲಿಟಿಕಲ್ನಲ್ಲಿ ತಮ್ಮ ಅಸ್ತಿತ್ವವನ್ನು ಸಾಬೀತುಪಡಿಸುವ ಪ್ರಯತ್ನವನ್ನು ಈ ದೇಶ ನಿರಂತರವಾಗಿ ಮಾಡಿಕೊಂಡು ಬಂದಿದೆ. NarendraModi ಅವರು ಆಪರೇಷನ್ ಸಿಂಧೂರನ್ನು ಮಾಡಿಸಿದರು ಮೇ ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಆರರ ಮಧ್ಯರಾತ್ರಿ, ಏಳನೇ ತಾರೀಕು ಬೆಳಗಿನ ಜಾವ. ಅಲ್ಲಿವರೆಗೂ ಒಂದು ದೊಡ್ಡದಾದಂಥ ನೆರೆಟಿವ್ ಇತ್ತು ಈ ಜಗತ್ತಿನಲ್ಲಿ. ಏನಪ್ಪ ಅಂತಂದರೆ, ಪಾಕಿಸ್ತಾನವನ್ನು ತಡೆವಿದ್ದೇ ಆದರೆ ಅದು ಎದುರಾಳಿ ರಾಷ್ಟ್ರದ ಮೇಲೆ, ಅಂದರೆ ಶತ್ರು ರಾಷ್ಟ್ರದ ಮೇಲೆ ತನ್ನ ಬಳಿ ಇರುವಂಥ ಅಣುಬಾಂಬನ್ನು ಪ್ರಯೋಗ ಮಾಡುತ್ತೆ, ತನ್ನ ಮೂಲಕ ಭಾಳ ದೊಡ್ಡದಾದಂಥ ಮಾನವೀಯ ಸಂಕಟ ನಿರ್ಮಾಣ ಆಗತ್ತೆ.
ಇದನ್ನು ಅಲ್ಲಿಯ ರಕ್ಷಣಾ ಸಚಿವರು ಆಪರೇಷನ್ ಸಿಂಧೂರ್ ಮಾಡೋಕ್ಕಿಂತ ಮುಂಚೆ ಹೇಳಿದರು, ಅಲ್ಲಿಯ ಮಾಜಿ ಗೃಹ ಸಚಿವ ಹೇಳ್ದ, ಅಲ್ಲಿಯ ಹೋಮ್ ಮಿನಿಸ್ಟರ್ ಹೇಳಿದರು, ನಾವೇನು ಸುಮ್ಮನೆ ಕೂತಿಲ್ಲ, ನಾವೇನು ದೀಪಾವಳಿ ಪಟಾಕಿ ಇಟ್ಕೊಂಡು ಕೂತಿಲ್ಲ, ನಮ್ಮ ಹತ್ರ ನೂರ ಮೂವತ್ತು ಬಾಂಬ್ ಇದ್ದಾವೆ, ನೂರ ಮೂವತ್ತಾರು ಬಾಂಬ್ ಇದ್ದಾವೆ, ಪಾವ್ ಪಾವ್ ಕೆ ಜಿ ಬಾಂಬ್ ಇದ್ದಾವೆ, ನಾವು ಅದನ್ನು ನೋಡ್ಕೊಂಡು ಕೂಡ್ಲಿಕ್ಕೆ ಇಟ್ಕೊಂಡಿಲ್ಲ. ಈ ರೀತಿಯಾದಂಥ ನಿರಂತರವಾಗಿ ಧಮಕಿ ಹಾಕುವ ಕೆಲಸವನ್ನು ಮಾಡ್ತಾಯಿದ್ರು. ಆದರೆ NarendraModi ಅವರು ಯಾವ ಮಾತಿಗೂ ಸೊಪ್ಪು ಹಾಕಲಿಲ್ಲ ಮತ್ತು ಅವರು ಮಾಡಬೇಕಾದಂಥ ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯನ್ನು ನಮ್ಮ ಸೇನೆಯ ಮೂಲಕ ಮಾಡಿಸಿಯೇ ಬಿಟ್ಟರು. ಮಾಡಿಸಿಯೇ ಬಿಟ್ಟಾದ ಮೇಲೆ ಅವರ ಬಳಿ ಬಳಿ ಈ ರೀತಿ ಯಾವುದೇ ರೀತಿಯ ಬಾಂಬುಗಳಿಲ್ಲ. ಆ ಬಾಂಬುಗಳು ಅಕಸ್ಮಾತ್ ಇದ್ರೂ ಕೂಡ ಬಳಸಲಿಕ್ಕೆ ಅವ್ರಿಗೆ ಸಾಧ್ಯ ಆಗುವ ಪರಿಸ್ಥಿತಿಯಲ್ಲಿಲ್ಲ ಅನ್ನೋದು ಮತ್ತೊಂದು ಸಲ ಖಚಿತ ಆಗಿಬಿಡ್ತು. ಯಾವಾಗ ಕಿರಾನಾ ಪರ್ವತದ ಮೇಲೆ ನಾವು ದಾಳಿಯನ್ನು ಮಾಡಿದ್ವೋ, ಜೊತೆಗೆ ನೂರ್ ಜ ನೂರ್ ಖಾನ್ ಏರ್ ಬೇಸ್ ಮೇಲೆ ದಾಳಿ ಮಾಡಿದ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ನ್ಯೂರಾನ್ಗೋಸ್ಕರ ಒಂದು ಯುದ್ಧ ವಿಮಾನ ಅಮೆರಿಕಾದಿಂದ ಬಂದು ಇಳಿಯತ್ತೆ. ಇಳಿದದ್ದೇ ಆಗಿರುವಂಥ ಅಲ್ಲಿ ಸಂಕಟವನ್ನು ಏನಿದೆ ಅನ್ನುವುದರ ಪರಿವೀಕ್ಷಣೆಯನ್ನು ಮಾಡುತ್ತೆ. ಅಲ್ಲಿ ಸಂಪೂರ್ಣವಾಗಿ ಇವರ ಏನು ನ್ಯೂಕ್ಲಿಯರ್ ಪ್ಲ್ಯಾಂಟ್ ಅಂತ ಇದೆ, ಅದರ ಡ್ಯಾಮೇಜಸ್ ಏನಾದರೂ ಇದ್ದರೆ ಚೆಕ್ ಮಾಡಬೇಕು ಅಂತ ಪ್ರಯತ್ನ ಮಾಡುತ್ತೆ. ಅದಾದಮೇಲೆ ಒಂದೇ ತಿಂಗಳಲ್ಲಿ ಹನ್ನೆರಡು ಸಲ ಅಲ್ಲಿ ಭೂಕಂಪ ಸಂಭವಿಸುತ್ತೆ. ಇದೆಲ್ಲ ನಡೆದ ವಿದ್ಯಮಾನ ನಿಮಗೆ ಗೊತ್ತೇ ಇದೆ. ಒಂದು ವಿಷಯ NarendraModi ಅವರು ಖಚಿತಪಡಿಸಿದ್ದೇನೆಂದರೆ, ಇವರ ಮೇಲೆ ಯಾವುದೇ ರೀತಿಯ ದಾಳಿಯನ್ನು ಮಾಡಿದರೂ ಕೂಡ ಇವರು ಬಾಂಬ್ ಹಾಕುವ ಪರಿಸ್ಥಿತಿಯಲ್ಲಿ ಇಲ್ಲ. ಬಾಂಬ್ ಇದಾವೋ ಇಲ್ಲವೋ ಗೊತ್ತಿಲ್ಲ, ಬಾಂಬ್ ಇದ್ದದ್ದೇ ಆದರೂ ಅವ್ರಿಗೆ ಹಾಕ್ಲಿಕ್ಕಾಗೋದಿಲ್ಲ. ಆಮೇಲೆ ಅಲ್ಲಿರುವಂಥ ನ್ಯೂಕ್ಲಿಯರ್ ರಿಯಾಕ್ಟರ್ ಏನಿದೆ, ಅಲ್ಲಿ ಏನು ಅವರ ಶಸ್ತ್ರಾಗಾರ ಇದೆ, ಅದು ಪಾಕಿಸ್ತಾನದ್ದಲ್ಲ, ಅದು ಅಮೇರಿಕಾದ್ದು ಅಂತ ಮತ್ತೊಂದು ವಿಷಯ ಖಚಿತ ಆಗೋಯ್ತು. ಏಕೆಂದರೆ ಅಮೇರಿಕೆ ಯುದ್ಧವನ್ನು ಹೇಗಾದರೂ ಮಾಡಿ ನಿಲ್ಲಿಸಬೇಕು ಅನ್ನುವಂಥ ತಹತಹಿಕೆಯಲ್ಲಿ ಕ ನಿಂತಿತ್ತು. ಜೊತೆಗೆ ಸ್ವತಃ ಪಾಕಿಸ್ತಾನದ ಜನರಲ್ ಆ ಪ್ರದೇಶಕ್ಕೆ ಹೋಗಲಾರ್ದಾಗೆ, ನೂರ್ಖಾನ್ ಏರ್ಬೇಸ್ ಹೋಗಲಾರ್ದಾಗೆ ಅಲ್ಲಿ ಸಂಪೂರ್ಣವಾಗಿ ಕೋಟೆಯನ್ನು ಸಂಪೂರ್ಣವಾಗಿ ಅಮೇರಿಕೆಯ ಮಿಲ್ಟ್ರಿ ರಕ್ಷಣೆ ಮಾಡಲಿಕ್ಕೆ ಶುರು ಮಾಡಿತು. ಅಲ್ಲಿಗೆ ಪಾಕಿಸ್ತಾನ ಸುಳ್ಳು ಹೇಳಿದೆ, ಇವರು ಬ್ಲ್ಯಾಕ್ ಮೇಲ್ ಮಾಡುವ ತಂತ್ರವನ್ನು ಮಾಡ್ತಾರೆ ವಿನಃ ಇವರು ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ಅಪಾಯಕಾರಿ ಅಲ್ಲ. ಎರಡು ಸಾವಿರದ ಹದಿನಾಲ್ಕರಿಂದ ನಿರಂತರವಾಗಿ ಇದೇ ರೀತಿಯ ಪ್ರಯತ್ನವನ್ನು ಅವ್ರು ಮಾಡಿದ್ದಾರೆ. ನಮ್ಮ ಬಾಲಾಕೋಟ್ ಏರ್ ಸ್ಟ್ರೈಕ್ ಮಾಡಿದ್ವಿ, ಅವ್ರಿಗೇನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಪುಲ್ವಾಮಾ ಆದಮೇಲೆ ನಡೆದಂಥ ಘಟನೆ ಗೊತ್ತಿದೆ. ನಮ್ಮ ಎಲ್ಲ ಪ್ರಯತ್ನದಲ್ಲಿಯೂ ಕೂಡ ಭಾರತ ಪಾಕಿಸ್ತಾನವನ್ನು ಸದೆ ಬಡಿಯುವಲ್ಲಿ ಯಶಸ್ವಿಯಾಗಿದೆ. ಪಾಕಿಸ್ತಾನ ತನ್ನ ಬಳಿ ಅಪಾಯಕಾರಿ ಶಸ್ತ್ರಾಸ್ತ್ರಗಳಿದ್ದಾವೆ ಅಂತ ರುಜುವಾತು ಪಡಿಸುವಂಥ ನಿರಂತರವಾದ ಪ್ರಯತ್ನವನ್ನು ಮಾಡ್ತಾ ಇರುತ್ತೆ. ಈಗ ಸರ್ಕ್ರೀಕ್ ಬಗ್ಗೆ ಈ ರೀತಿಯಾದ ಹೇಳಿಕೆಯನ್ನು ಈ AmarSharifChaudhry ಅನ್ನುವಂಥ ವ್ಯಕ್ತಿ ಕೊಟ್ಟಿದ್ದಾರೆ. ಮೊನ್ನೆ NarendraModi ಒಂದು ಮಾತು ಹೇಳಿದರು, ಭಾರತದ ಮುಸಲ್ಮಾನನಿಗೆ ಪಾಕಿಸ್ತಾನ ವಿಭಜನೆ ಆಗೋದು, ಭಾರತ ಪಾಕಿಸ್ತಾನ ವಿಭಜನೆ ಆಗೋದು ಬೇಕಾಗಿರಲಿಲ್ಲ ಅಂತ ಒಂದು ಮಾತು ಹೇಳಿದರು. ಬಹುಶಃ ನೀವು ಅದನ್ನು ಗಮನಿಸಿರ್ತೀರಿ ಅನ್ಕೋತೇನೆ.
ಇದ್ರ ಬಗ್ಗೆ ಭಾಳ ಚರ್ಚೆ ಆಗಿದೆ ಇಲ್ಲಿವರೆಗೂ. ಭಾರತ ಪಾಕಿಸ್ತಾನದ ವಿಭಜನೆಯ ಕುರಿತು ಆದಷ್ಟು ಮೀಮಾಂಸೆಗಳು, ಅದರ ಬಗ್ಗೆ ಆದಂಥ ಅಧ್ಯಯನ, ಚರ್ಚೆ, ಅದಕ್ಕೆ ನೀವು ಸಾವಿರಾರು ಪುಟಗಳ ವಿಷಯ ಇದೆ. ಅವರವರ ಮೂಗಿನ ನೇರಕ್ಕೆ ಅವರವ್ರು ಮಾತಾಡ್ತಾರೆ. ಅದು ಕೇವಲ ಜಿನ್ನಾಗಬೇಕಾಗಿತ್ತು, ಜಿನ್ನಾ ಪ್ರಧಾನಮಂತ್ರಿ ಆಗಬೇಕಾಗಿತ್ತು. ಅದಕ್ಕೋಸ್ಕರ ಗಾಂಧೀಜಿಯವರ ಮೇಲೆ ಒತ್ತಡ ಹಾಕಿದ. ಗಾಂಧೀಜಿಯವರು ಪ್ರಾರಂಭದಲ್ಲಿ ನನ್ನ ಹೆಣದ ಮೇಲೆ ನೀವು ಪಾಕಿಸ್ತಾನದ ನಿರ್ಮಾಣ ಮಾಡಿ ಅಂತ ಹೇಳಿದರು. ಆದರೆ ಅದು ಯಾವ ಮಾತಿಗೂ ಬಗ್ಗದ ಜಿನ್ನಾ ಪಾಕಿಸ್ತಾನ ರಚನೆ ಹಠ ಹಿಡಿದದ್ದಕ್ಕೋಸ್ಕರ ಇಲ್ಲಿ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಆಗಬೇಕಾಗಿತ್ತು. ತಮ್ಮ ಆಶೆ ಈಡೇರಲಿಕ್ಕೋಸ್ಕರ ಅವರು ಪಾಕಿಸ್ತಾನ ಡಿವೈಡ್ ಆದ್ರಾಗಲಿ ಅಂತ ಒಪ್ಕೊಂಡ್ರು. ಇವರಿಬ್ಬರ ಮಹತ್ವಾಕಾಂಕ್ಷೆಗೋಸ್ಕರ ವಿಭಜನೆ ಆಯಿತು. ಒಂದು ವಿಷಯವನ್ನು ಯಾವತ್ತೂ ತಿಳ್ಕೊಬೇಕು. ಏನಪ್ಪ ಅಂತಂದರೆ, ಅವತ್ತಿನ ಕಾಲಘಟ್ಟದಲ್ಲಿ ಇದ್ದಂಥ ಇಪ್ಪತ್ತ್ಮೂರು ಪರ್ಸೆಂಟ್ ಮುಸಲ್ಮಾನರೇನಿದ್ರಲ್ಲ, ಹೋದ್ರಲ್ಲ ಅವಾಗ, ಆ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ ಒಂದು ಚುನಾವಣೆ ನಡೀತು, ತಮಗೆಲ್ಲ ಗೊತ್ತಿದೆ. ಈ ಉತ್ತರ ಭಾರತದ ಆ ಭಾಗ ಏನು ಹೋಯ್ತಲ್ಲ, ಪಂಜಾಬ್, ಸಿಂಧ್ ಆ ಪ್ರಾಂತ್ಯ ಹೋಯ್ತಲ್ಲ, ಅವರೆಲ್ಲ ನಮ್ಮ ಜೊತೆ ಇದ್ದ ಸಂದರ್ಭದಲ್ಲಿ ನಡೆದಂಥ ಚುನಾವಣೆಯಲ್ಲಿ ನೂರು ಜನ ಮುಸಲ್ಮಾನ ಅಭ್ಯರ್ಥಿಗಳು ನಿಂತ ಸಂದರ್ಭದಲ್ಲಿ ತೊಂಬತ್ಮೂರು ಜನ ಗೆದ್ದಿದ್ರು. ಭಾಳ ಜನರಿಗೆ ಇದು ಗೊತ್ತಿರಲಾರದ ವಿಚಾರ. ಎರಡನೇದಾಗಿ, ಭಾರತದ ಮೌಲ್ವಿ ಮೌಲಾನಾಗಳು ಏನಿದ್ದಾರೆ ಅವ್ರಿಗೆ ಇದು ಪಾಕಿಸ್ತಾನ ಭಾರತ ಒಡೆಯೋದು ಬೇಡ ಅಂತ ಇತ್ತು ಅನ್ನೋದರ ಬಗ್ಗೆ ಭಾಳ ಖಚಿತವಾದಂಥ ನಿಲುವಿದೆ. ಯಾಕೆಂದರೆ ಒಂದು ವೇಳೆ ಭಾರತ ಪಾಕಿಸ್ತಾನ ವಿಭಜನೆ ಆಗಲಾರದೆ ಆ ಮುಸಲ್ಮಾನರೂ ಕೂಡ ಭಾರತದಲ್ಲಿದ್ದದ್ದೇ ಆದರೆ, ಭಾರತದ ಮುಸಲ್ಮಾನರು ಇವರು ಪ್ಲಸ್ ಈಗಿರುವಂಥ ಬಾಂಗ್ಲಾದೇಶದ ಮುಸಲ್ಮಾನರು ಸೇರಿದರೆ ಇವತ್ತಿನ ಕಾಲಘಟ್ಟದಲ್ಲಿ ಐವತ್ತು ಪರ್ಸೆಂಟನ್ನು ದಾಟ್ತಾ ಇದ್ದರು. ಸುಮ್ಮನೆ ಆಲೋಚನೆ ಮಾಡಿ ನೋಡಿ, ಸುಮಾರು ಒಂದು ಹದಿನೆಂಟು ಇಪ್ಪತ್ತು ಪರ್ಸೆಂಟ್ ಈಗಿರುವಂಥ ಮುಸಲ್ಮಾನರಿಂದ ಭಾರತದಲ್ಲಿ ಹಿಂದೂಗಳ ಮೇಲೆ ಈ ರೀತಿಯದಾದಂಥ ದಬಾವಣೆ, ಇದು ಈ ಮಟ್ಟದ ತುಷ್ಟೀಕರಣ, ಈ ಮಟ್ಟದ ಹೆಚ್ಚುಗಾರಿಕೆ, ಈ ಮಟ್ಟದ ಕೋಲಾಹಲ ನಡೀತಾ ಇದೆ. ಒಂದು ವೇಳೆ ಆ ಪಾಕಿಸ್ತಾನ ಭಾರತದಲ್ಲಿದ್ದು, ಈಗಿರುವಂಥ ಪೂರ್ವ ಪಾಕಿಸ್ತಾನ ಅನ್ನುವಂಥ ಬಾಂಗ್ಲಾದೇಶ ಭಾರತ ಜೊತೆ ಇದ್ದು, ಈ ಎಲ್ಲ ಮುಸಲ್ಮಾನರು ಒಟ್ಟಾಗಿ ಇದ್ಬಿಟ್ಟಿದ್ರೆ, ಭಾರತ ಪಾಕಿಸ್ತಾನ ವಿಭ ಬಾಂಗ್ಲಾದೇಶ ವಿಭಜನೆ ಆಗದೆ ಭಾರತದ ಜೊತೆನೇ ಸೇರಿದರೆ ಭಾರತದ ಸ್ಥಿತಿ ಇವತ್ತು ಹೆಂಗಿರ್ತಿತ್ತು ಆಲೋಚನೆ ಮಾಡಿ ನೋಡಿ. ಒಂದು ಪಶ್ಚಿಮ ಪಾಕಿಸ್ತಾನ, ಪಶ್ಚಿಮ ಭಾರತ ಆ ಕಡೆ ಇರುವಂಥ ಭಾರತ ಅಲ್ಲ, ಪಶ್ಚಿಮ ಭಾಗದ ಪಾಕಿಸ್ತಾನ ನಿರ್ಮಾಣ ಆಗಿದೆ. ಆ ಭಾಗದಲ್ಲಿರುವ ಮುಸಲ್ಮಾನರು ಇವತ್ತು ನಮಗೆ ಈ ರೀತಿ ಧಮಕಿ ಹಾಕಿ ಭಾರತದಲ್ಲಿ ಅಲ್ಲೋಲ ಕಲ್ಲೋಲ ಉಂಟು ಮಾಡುವವರಾಗಿದ್ದರೆ, ಇವರೆಲ್ಲರನ್ನೂ ಇಟ್ಟುಕೊಂಡು ನಾವು ದೇಶವನ್ನು ಮುನ್ನಡೆಸುವ ಪರಿಸ್ಥಿತಿ ಬಂದಿದ್ದರೆ, ನಾವು ನೀವು ಅಲ್ಪಸಂಖ್ಯಾತರಾಗಿ ಯಾವ ರೀತಿಯ ದೌರ್ಜನ್ಯವನ್ನು ಅನುಭವಿಸಬೇಕಾಗಿತ್ತು ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.